ಹಸಿರು ಬಾಣಲಿ ರೊಟ್ಟಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಒಂದು ಕಪ್ಪು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ, ಒಂದು ಕಪ್ಪು ಪೂರ್ತಿ ಸಬ್ಸಿಗೆ ಸೊಪ್ಪು ಹಾಕ್ಕೊಂಡಿದ್ದೀನಿ, ಒಂದು ಕಪ್ಪು ಈರುಳ್ಳಿ, ಒಂದು ಸಣ್ಣ ಕಪ್ಪಲ್ಲಿ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ ಒಂದು ಅರ್ಧ ಸ್ಪೂನಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಚೆನ್ನಾಗಿ ಸ್ವಲ್ಪ ಬಿಸಿನೀರು ಹಾಕ್ಕೊಂಡು, ಸ್ವಲ್ಪ ಉಗುರು ಬೆಚ್ಚಗಿರೋ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಈ ಥರ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ರೊಟ್ಟಿನ ಚಿಕ್ಕದಾಗಿ ಉಂಡೆ ತೊಗೊಂಡು ತಟ್ಕೋಬೇಕು. ನೋಡಿ, ಇಷ್ಟೇ ಉಂಡೆ ತೊಗೊಂಡಿದ್ದೀನಿ. ಈ ಬಾಣಲಿಗೆ ತಟ್ಟಿದ್ರೆ ಗುಂಡಗೆ ಬರುತ್ತೆ ರೊಟ್ಟಿ. ಈಗೆಲ್ಲ ಬಾಣಲಿ ರೊಟ್ಟಿ ತಿನ್ನು ಮಾಡೋದೇ ಕಡಿಮೆ ಆಗಿಬಿಟ್ಟಿದೆ. ಈ ಥರ ಸೊಪ್ಪೆಲ್ಲ ಹಾಕಿದ್ರೆ ಮಕ್ಕಳಿಗೆ ಬೇರೆ ಥರ ಅಂತಾದರೆ ತಿನ್ನಲ್ಲ, ಈ ಥರ ರೊಟ್ಟಿಯೆಲ್ಲ ಹಾಕಿದ್ರೆ ತಿಂತಾರೆ ಮಕ್ಕಳು. ಒಳ್ಳೆಯದು, ಹೆಲ್ತಿನೂ ಹೆಲ್ತಿ ಸೊಪ್ಪು ಎಲ್ಲ. ನೋಡಿ, ಈ ಥರ ತಟ್ಟದ ಮೇಲೆ ಈ ಥರ ಎಣ್ಣೆ ಹಾಕಿ ಮುಚ್ಚಿಡಬೇಕು. ಒಂದೇ ಸೈಡ್ ಬೇಯಿಸಬೇಕು, ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ ಬೆಂದ ಮೇಲೆ ಈ ಥರ ಇದೆ. ಇದಕ್ಕೆ ನಾನು ಕಡಲೆ ಬೀಜ ಚಟ್ನಿ ಒರಳಲ್ಲಿ ರುಬ್ಬಿ ಮಾಡಿದ್ದೀನಿ. ಇದಕ್ಕೂ ಇದಕ್ಕೂ ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡಿ ನೋಡಿ.